ನಾವುಗಳೆಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ಅನುಯಾಯಿಗಳು ಅಂತ ಹೇಳಿಕೊಂಡು ಕನ್ನಡಿಗರ ಮೇಲೆ, ಕರ್ನಾಟಕದ ಬಸ್ಸುಗಳ ಮೇಲೆ ದಾಳಿಗಳನ್ನು ನಡೆಸುತ್ತಾ ಜೈ ಭವಾನಿ, ಜೈ ಶಿವಾಜಿ ಅಂತ ಘೋಷಣೆಗಳನ್ನು ಕೂಗುವಂಥವರು. ನಾವುಗಳೆಲ್ಲ ಸಂವಿಧಾನ ರಕ್ಷಕರು ಅಂತ ಹೇಳಿಕೊಂಡು ಈ ನೆಲದ ಕಾನೂನುಗಳನ್ನೆಲ್ಲ ಗಾಳಿಗೆ ತೂರುತ್ತಾ ಸಿಕ್ಕ ಸಿಕ್ಕವರ ಮೇಲೆ ಕಲ್ಲುಗಳನ್ನು ಬೀಸಿ ಬೆಂಕಿಯನ್ನು ಹಚ್ಚಿ ಕೊನೆಗೆ ಜೈ ಸಂವಿಧಾನ, ಜೈ ಅಂಬೇಡ್ಕರ್ ಅಂತ ಘೋಷಣೆಗಳನ್ನು ಕೂಗುವಂಥವರು. ನಾವುಗಳೆಲ್ಲ ಬಸವಣ್ಣನವರ ಅನುಯಾಯಿಗಳು ಅಂತ ಹೇಳಿಕೊಂಡು ತಮ್ಮ ಬಾಯಿಯನ್ನು ತೆರೆದರೆ ಕೆಟ್ಟ ಕೆಟ್ಟ ಹೊಲಸು ಪದಗಳನ್ನು ಬಳಸುತ್ತಾ ಬಾಯಿಯಲ್ಲಿ ಏಸಿಗೆಯನ್ನು ತುಂಬಿಕೊಂಡು ವೇದಿಕೆಯ ಮೇಲೆ ನಿಂತು ಸನಾತನ ಧರ್ಮವನ್ನು ನಿಂದಿಸುವಂಥವರೆಲ್ಲ ಇವರೆಲ್ಲರೂ ಇಂತಹ ಮಹಾನ್ ವ್ಯಕ್ತಿಗಳ ಅನುಯಾಯಿಗಳು ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ದುಷ್ಟ ವ್ಯಕ್ತಿಗಳು, ಇಂತಹ ವ್ಯಕ್ತಿಗಳೆಲ್ಲ ಇಂತಹ ಮಹಾನ್ ವ್ಯಕ್ತಿಗಳ ಹೆಸರನ್ನು ಹಾಳು ಮಾಡಲು ಹುಟ್ಟಿಕೊಂಡಿರುವಂತಹ ಕೇವಲ ಕೆಟ್ಟ ಹುಳುಗಳು ಅಷ್ಟೇ. ಇಂತಹ ಕೆಟ್ಟ ಹುಳುಗಳೆಲ್ಲ ಇಂತಹ ಮಹಾನ್ ವ್ಯಕ್ತಿಗಳ ಹೆಸರನ್ನು ಬಳಸಿಕೊಂಡು ತಮ್ಮ ಬದುಕನ್ನು, ತಮ್ಮ ಜೀವನವನ್ನು, ತಮ್ಮ ಬದುಕನ್ನು ಕಟ್ಟಿಕೊಂಡು ಕೇವಲ ಗಂಜಿಗಾಗಿ ಬದುಕುತ್ತಿರುವಂತಹ ದುಷ್ಟ ಜನರು ಅಂತ ಹೇಳೋದಕ್ಕೆ ಮಾತ್ರ ಇಷ್ಟವನ್ನು ಪಡ್ತೀನಿ ಅಂತ ಹೇಳ್ತಾ, ಈಗ ಬರ್ತಾರೆ ಗಂಜಿಗಿರಾಕಿಗಳು ಕಾಮೆಂಟ್ ಮಾಡೋದಕ್ಕೆ. ಚೆಕ್ ಮಾಡಿ ಓದ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಗಂಜಿಗಿರಾಕಿಗಳು ಯಾವ ರೀತಿಯಾಗಿ ಅಂತ ಹೇಳುತ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.